ಕೊಟ್ಟಿದ್ದಾರೆ. ಇದು ಬಹಳ ಅಂದ್ರೆ ಬಹಳ ದೊಡ್ಡ ಪ್ರಮಾಣದ ಹಗರಣ ಐತಿ. ಹಂಗಾಗಿ ಈ ಹಗರಣದ ಬಗ್ಗೆ ವಿಚಾರಣೆ ಆಗಬೇಕು ಅಂತ ಹೇಳಿ ಕರ್ನಾಟಕದ ಸಂವಿಧಾನಿಕ ಮುಖ್ಯಸ್ಥರಾದ ಶ್ರೀ ಥಾವರ್ ಚಂದ್ ಗೆಹ್ಲೋಟ್ ರಾಜ್ಯಪಾಲರಿಗೆ ಒಂದು ಕಂಪ್ಲೇಂಟ್ ಕೊಟ್ಟಾಗ ಆ ಕಂಪ್ಲೇಂಟಿನ ವಿರುದ್ಧ ಕಂಪ್ಲೇಂಟ್ ಯಾಕೆ ತಗೊಂಡ್ರಿ ಅಂತ ಹೇಳಿ ಅವ್ರ ಮೇಲೆ ಅದನ್ನ ಅವ್ರು ಏನ್ ಮಾಡಿದ್ರು, ರಾಜ್ಯಪಾಲರು ಕಂಪ್ಲೇಂಟ್ ಬಂದ ಮೇಲೆ ಅದ್ರ ಬಗ್ಗೆ ಮುಖ್ಯಮಂತ್ರಿಗಳಿಂದ ಸಮಜಾಯಿಷಿ ಕೇಳಿದ್ರು. ಆ ಸಮಜಾಯಿಷಿ ಸರಿ ಇಲ್ಲ ಅಂದಾಗ ಅದ್ರ ಬಗ್ಗೆ ಮುಂದಿನ ಇನ್ನೂ ಹೆಚ್ಚಿನ ಎನ್ಕ್ವೈರಿ ಮಾಡ್ಲಿ ಅಂತ ಕೊಟ್ಟಿದ್ದಾರೆ. ಆ ಎನ್ಕ್ವೈರಿ ಮಾಡ್ರಿ ಅಂತ ಕೊಟ್ಟಿದ್ದಕ್ಕೆ ಮಾ ಅಷ್ಟಕ್ಕ ಇವತ್ತು ದಲಿತ ಸಮಾಜದಿಂದ ಅತ್ಯಂತ ಅವರು ಎಂತಾದ ಕೆಳ ಪಕ್ಷದಿಂದ ಬಂದಾರಂತಂದ್ರ ಆ ಸ್ಪರ್ಶ ಸ್ಪರ್ಶರ ಅಲ್ಲ ಸ್ಪರ್ಶರ ಅಲ್ಲದ ದಲಿತ ಸಮಾಜದಿಂದ ಬಂದಂತವ್ರು. ಅಂತವ್ರೈತಲ್ಲಿ ಇವತ್ತು ರಾಜಕಾರಣ ರಾಜಕೀಯವಾಗಿ ತಮ್ಮ ವ್ಯಕ್ತಿತ್ವದಿಂದ, ಸಮಾಜ ಸೇವೆಯಿಂದ, ಜನಪರ ನೀತಿಯಿಂದ ಇವತ್ತು ಬೆಳೆದು ಕೇಂದ್ರ ಸರ್ಕಾರದ ಮಂತ್ರಿಗಳಾಗಿ ಇವತ್ತು ಕರ್ನಾಟಕದ ರಾಜ್ಯಪಾಲರಾಗಿದ್ದಾರೆ. ಅಂಥವ್ರ ವ್ಯಕ್ತಿತ್ವಕ್ಕ ಅವರ ಹಿನ್ನೆಲೆಗೆ ಚ್ಯುತಿ ಬರುವಂಗ ಇವತ್ತು ಕಾಂಗ್ರೆಸ್ನವರು ನಾವು ರಾಜ್ಯಪಾಲರಿಗೆ ಪರ್ಸನಲ್ ಆಗಿ ಅಟ್ಯಾಕ್ ಮಾಡ್ತಿದ್ದಾರೆ. ರಾಜ್ಯಭವನಕ್ಕೆ ನಾವು ನುಂಗಿ ನುಗ್ಗಿ ಬಾಂಗ್ಲಾದೇಶ್ ಮಾಡ್ದಂಗ್ ಮಾಡ್ತೇವೆ ಅಂತ ಹೇಳಿ ಐವಾನ್ ಡಿಸೋಜಾ ಅಲ್ಲಿ, ಜಮೀರ್ ಅಹಮದ್ ಅಲ್ಲಿ ಅಥವಾ ಕೃಷ್ಣ ಬೈರೇಗೌಡರ ಅಲ್ಲಿ ಇಂಥವ್ರ ಕಡೆಯಿಂದ ಮುಖ್ಯಮಂತ್ರಿಗಳ ಸ್ಟೇಟ್ಮೆಂಟ್ ಕೊಡಿಸ್ತಾ ಇದ್ದಾರೆ. ಇದು ಬಹಳ ಅಂದ್ರೆ ಬಹಳ ನಾಚಿಕೆ ಪಡುವಂತ ವಿಷಯ. ಹಾಗಾಗಿ ರಾಜ್ಯಪಾಲರ ಮೇಲೆ ಇದೇನಾದ್ರು ಅಟ್ಯಾಕ್ ಮಾಡ್ತಿದ್ದಾರೆ ಕಾಂಗ್ರೆಸ್ನವರು. ಇದರ ವಿರುದ್ಧವಾಗಿ ಇವತ್ತು ನಮ್ಮ ಭಾರತೀಯ ಜನತಾ ಪಕ್ಷದಿಂದ ಇವತ್ತು ನಾವು ಧಾರವಾಡ ಜಿಲ್ಲಾ ಅಧಿಕಾರಿಗಳ ಮುಂದೆ ಒಂದು ಹೋರಾಟ, ಆಫೀಸ್ ಮುಂದೆ ಹೋರಾಟ ಮಾಡಿದ್ದೇವೆ. ಕಾಂಗ್ರೆಸ್ ಸರ್ಕಾರ ಇದೇನ್ ಎನ್ಕ್ವೈರಿ ಐತಿ, ಫೇರ್ ಎಲ್ಲ ಎನ್ಕ್ವೈರಿ ಮಾಡಕ್ ಅವಕಾಶ ಮಾಡಿಕೊಡ್ಬೇಕು. ಭ್ರಷ್ಟ ಸಿದ್ದರಾಮಯ್ಯನವ್ರನ್ನ ಆ ಚೇರ್ದಿಂದ ಇಳಿಸಿ ಅಲ್ಲೊಬ್ಬ ಪ್ರಾಮಾಣಿಕರನ್ನ ಮುಖ್ಯಮಂತ್ರಿ ಆಗಿ ಮಾಡ್ರಿ ಅಂತ ನಾವು ಒತ್ತಾಯ ಮಾಡ್ತಿದ್ದೇವೆ.
ಸರ್, ಎರಡ್ ಸಾವಿರದ ಹದಿನಾಲ್ಕರಲ್ಲಿ.
ಸರಿ, ಇದು ಯಾವಾಗ ಇದ್ರ ಬಗ್ಗೆ ಓಪನ್ ಆಗಿ ಬಂತು, ಅಲಿಗೇಷನ್ ಬಂತು, ಅದ್ರ ಮರುದಿನಾನ ಭೈರತಿ ಸುರೇಶ್ ನಮ್ಮ ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟ್ರು ಹೆಲಿಕಾಪ್ಟರ್ ತಗೊಂಡು ಮೈಸೂರಿಗೆ ಹೋಗಿ ಮೈಸೂರಿಂದ ಎಲ್ಲಾ ಪೇಪರು ಹೊತ್ಕೊಂಡು ಅವ್ರು ಬಂದ್ರು. ಆ ಪೇಪರ್ ಆ ಫೈಲ್ಗಳನ್ನ ಎಲ್ಲಿಟ್ಟಾರ, ಎಲ್ಲಿ ಮುಚ್ಚಿಟ್ಟಾರ ಏನೋ ಅವ್ರು ಜನರಿಗೆ ಉತ್ತರ ಉತ್ತರ ಕೊಡ್ಬೇಕಾಕೈತಿ. ಈಗ ಅದ್ರಾಗ ಏನೋ ಒಂದೆರಡು ಪೇಪರ್ಗಳು ಅಲ್ಲಿ ಉಳಿದಿದ್ವು, ಅದು ಈಗ ಜನರ ಕಡೆ ಸಿಕ್ಕಿದ ಕೂಡ ಅದಕ್ಕ ವೈಟ್ನರ್ದು ಹಚ್ಚಿ ಅದನ್ನ ಗದ್ದಲ ಮಾಡುವಂತ ಕೆಲಸ ಕಾಂಗ್ರೆಸ್ ಅವ್ರು ಮಾಡ್ತಿದಾರ. ಇದ್ರಲ್ಲಿ ಏನೂ ಇಲ್ಲ. ಇಪ್ಪತ್ತೊಂಬತ್ತನೇ ತಾರೀಕಿಗೆ ಮತ್ತೆ ಎನ್ಕ್ವೈರಿ ಆಗ್ತೈತಿ, ನನಗೆ ಸಂಪೂರ್ಣ ಭರವಸೆ ಐತಿ. ಅವತ್ತಿನ ದಿನ ಹೈಕೋರ್ಟು ರಾಜ್ಯಪಾಲರ ನಿಲುವನ್ನ ಎತ್ತಿ ಹಿಡಿತೈತಿ.